Hello hi ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರೇನ್ರಿ? ನಾನು ಕೂಡ ಆರಾಮಿದ್ದೀನಿ ರೀ. ಬರ್ರಿ ಇವತ್ತು ನಾವು ರೆಸಿಪಿ ವಿಡಿಯೋನ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಹಾಗೆ ಹೊಸ್ದಾಗಿ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆರ ಒಂದು ಲೈಕು ಕಮೆಂಟು ತಪ್ಪದ ಕೊಡ್ರಿ. ಬರ್ರಿ ಇವತ್ತಿನ ರೆಸಿಪಿ ಯಾವುದು ಅಂತ ನಾ ತೋರಿಸ್ತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಕಾರ್ಬೇಳೆ ಸಾಂಬಾರು ಫೇವ್ರೇಟ್ ರೀ. ಅದನ್ನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಇಲ್ಲೇ ನಮ್ಮ ಹೊಲ್ದಾಗ ಬೆಳೆದು ತೊಗರಿ ರೀ ಇವು, ಅಂಗಡ್ಯಾನ ತೊಗರಿ ಅಲ್ರಿ ಇವು. ಮನ್ಯಾಗ ನಾವು ಹೊಲ್ದಾಗ ಬೆಳೆದಿರ್ತೀವಲ್ರಿ, ಅದ ತೊಗರಿನ ನಾವು ಬ್ಯಾಳಿ ಬಡಿಸಿ ಇಟ್ಕೊಂಡಿರ್ತೀವಿ ರೀ ವರ್ಷ ಪೂರ್ತಿ ಆಗಷ್ಟು. ಆ ಬ್ಯಾಳಿನ ನಾನೆಲ್ಲ ಸ್ವಚ್ಛ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಇವನ್ನ ಒಂದು ಅರ್ಧ ತಾಸು ಮುಂಚೆ ನಾನು ನೀರಾಗ ನೆನೆಯಕ್ಕೆ ಹಾಕೀನಿ ರೀ. ನೆನೆಯಕ್ಕೆ ಯಾಕೆ ಹಾಕ್ತೀನಿ ಅಂತ ಪಿತ್ತ ಆಗಂಗಿಲ್ಲ ರೀ. ಹಂಗಾಗಿ ನಾನು ಅರ್ಧ ತಾಸು ಮೊದ್ಲು ಬ್ಯಾಳಿನ ನೆನೆಯಾಕಿರ್ತೀನಿ ರೀ ಯಾವಾಗ್ಲೂ. ಈಗ ನೋಡಿರಿ ಆ ಬ್ಯಾಳಿ ಎಲ್ಲ ಸ್ವಚ್ಛಗೆ ತೊಳ್ಕೊಂಡು ಒಂದು ಕುಕ್ಕರ್ನ್ಯಾಗ ಹಾಕ್ಕೊಳಕತ್ತೀನಿ ರೀ. ಈ ಥರ ನೆನೆಸಿ ಹಾಕ್ಕೊಂಬಿಟ್ರಿ ಜಲ್ದಿನೂ ಕುದಿತೈತಿ ಮತ್ತು ಪಿತ್ತ ಆಗಂಗಿಲ್ಲ ರೀ ಇದಕ್ಕೆ. ಹಂಗಾಗಿ ನಾನು ಒಂದು ಅರ್ಧ ತಾಸು ಮೊದ್ಲು ಇವನ್ನ ನೆನೆಯಕ್ಕೆ ಹಾಕಿದ್ದೇನೆ ರೀ. ಈಗೆಲ್ಲ ಪೂರ ಸ್ವಚ್ಛ ಮಾಡಿಕೊಂಡು ನೀರೆಲ್ಲ ತೊಕ್ಕೊಂಡ್ರಿ ನಾನು ಒಂದು ಕುಕ್ಕರ್ನ್ಯಾಗ ಇವನ್ನ ಕುದಿಯಾಕ ಹಾಕಾಕತ್ತೀನಿ ನೋಡಿರಿ. ಆ ಕುಕ್ಕರ್ನ್ಯಾಗ ಸ್ವಲ್ಪ ಅದಕ್ಕೆ ಎಷ್ಟು ಬೇಕಾಗುತ್ತೆ, ಎಷ್ಟು ಹಿಡಿತೈತಿ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಾನು ಅರ್ಶಿನ ಹಾಕ್ಕೋತೀನಿ ರೀ. ಅರ್ಶಿನ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗತ್ತೆ ರೀ. ಅಂದ್ರೆ ಚೊಲೋತ್ನಾಗ ಕುದಿತೈತೆ ರೀ ಮಸ್ತಾಗಿ. ಆಕಾರ ಈಗ ಸ್ವಲ್ಪ ಅರಶಿನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಇದನ್ನು ಕುದ್ಸಾಕೆ ಇಡ್ತೀನಿ ರೀ. ಈ ಥರ ಖಾರಬೇಳೆ ಸಾರು ಮಾಡೋದ್ರಿಂದ ಮಸ್ತ್ ರುಚಿ ಆಕ್ಕೈತ್ರಿ. ಇದನ್ನು ನಾವು ಅನ್ನದಾಗ ಉಣ್ಬೋದು, ಮತ್ತು ಸೆಕೆಂಡ್ ರೊಟ್ಟಿ ರೊಟ್ಟಿ ಮಾಡಿ ಉಳಿದು ಇರ್ತಾವೆ ನೋಡಿರಿ, ಅದ್ರೊಳಗೆ ಉಣ್ಣಕ್ಕೆ ಮಸ್ತ್ ಆಕ್ಕೈತ್ರಿ. ಹೆಂಗೆ ಮಾಡ್ತೀನಿ ಏನಂತ ನೋಡ್ಕೊಂಬರನ್ರಿ. ಈಗ ನೋಡಿರಿ ನಾನು ಅದನ್ನೆಲ್ಲ ಹಾಕ್ಕೊಂಡೀನಿ ರೀ. ಈಗ ಅರಿಶಿನ ಎಣ್ಣೆ ಹಾಕ್ಕೊಂಡು ಈಗ ನಾನು ಒಲೆ ಮ್ಯಾಗ ಅದನ್ನು ಕುದಿಯಾಕ ಇಡ್ತೀನಿ ರೀ. ಎರಡರಿಂದ ಮೂರು ಸೀಟಿ ಹೊಡೆದ್ರೆ ಹಣ್ಣಾಗ ಕುದ್ದು ಬಿಡ್ತೈತ್ರಿ. ಭಾಳ ತಿನ್ಕೊ ಬೇಕಾಗಿಲ್ಲ ರೀ ಅದು. ಹಣ್ಣು ಪೂರ ಅಷ್ಟು ಹತ್ತಿ ಹಣ್ಣಾಗಂಗೂ ಬೇಕಾಗಿಲ್ಲ ರೀ, ಬ್ಯಾಳೆ ಸ್ವಲ್ಪ ಕಾಣ್ಬೇಕು ರೀ. ಹಂಗಾಗಿ ಇದನ್ನು ಈಗ ಸ್ವಲ್ಪ ನಾನು ಕುದಿಯಾಕ ಗ್ಯಾಸ್ ಮೇಲೆ ಕೈ ಬಿಡ್ತೀನಿ ರೀ. ಮೂರು ಸೀಟಿ ಹೊಡಿತಂದ್ರೆ ಕರೆಕ್ಟ್ ಆಕೈತ್ರಿ. ಈಗ ನಾನು ಇದು ಮೂರು ಸೀಟಿ ಹೊಡೆದಿತ್ತು ಈಗ ತೆಗೆದು ನೋಡಿರಿ ಬ್ಯಾಳೆ ಯಾವ ಥರ ಕುದ್ದೈತೆ ಅಂತೇಳ್ರಿ. ಪೂರ ಅಷ್ಟು ಹಣ್ಣಾಗ ಕುದೀದಿ ಬೇಕಾಗಿಲ್ಲ ರೀ, ಯಾಕಂದ್ರೆ ಖಾರ ಬ್ಯಾಳೆ ಮಾಡ್ತೀವಲ್ರಿ, ಹಂಗಾಗಿ ಪೂರ ಅಷ್ಟು ಹಣ್ಣಾಗೋಂಗೆ ಕುದಿದೇನು ಬೇಕಾಗಿಲ್ಲ ರೀ. ಇದು ಸಾಕ್ರಿ, ಈ ಥರ ಇದ್ರೆ ಸಾಕ್ರಿ. ಈ ಬರ್ರಿ ಇದೆಲ್ಲ ಬ್ಯಾಳೆ ರೆಡಿ ಆಗೈತ್ರಿ. ಈಗ ನಾನು ಒಗ್ಗರ್ಣೆಗೆ ರೆಡಿ ಮಾಡ್ಕೊತೀನಿ ರೀ. ಅದಕ್ಕೆ ಏನೇನು ಹಾಕ್ತೀನಿ ಅಂದ್ರೆ ಈಗ ಇಂಪಾರ್ಟೆಂಟ್ ಐತ್ರಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಖಾರ ಬ್ಯಾಳೆ ಯಾವ ರೀತಿ ಮಾಡ್ತೀನಿ ಅಂತೇಳಿ ನೋಡಿರಿ. ಈಗ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ ರೀ.
ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗಷ್ಟು ಎಣ್ಣೆ ಬೇಕಾರಿ ಇದಕ್ಕೆ. ಈಗ ನೋಡಿರಿ, ಎಣ್ಣೆ ಕಾದ ತಕ್ಷಣ ನಾನು ಜೀರಿಗೆ ಸಾಸ್ವೆ ಹಾಕ್ಕೊಂಡೇನಿ ರೀ. ಅದು ಕಾದ ಕೂಡಲೇ ನಾನು ಬೆಳ್ಳುಳ್ಳಿನ ಸೊಪ್ಪಿ ಸುಲಿದು ಸಣ್ಣ ಕಟ್ ಮಾಡಿ ಹಾಕ್ಕೋಬಾರ್ದು ರೀ. ಡೈರೆಕ್ಟ್ ಬೆಳ್ಳುಳ್ಳಿ ಪಳಕ ಮಾಡ್ಕೊಂಡು ಜಜ್ಜಿ ಹಾಕ್ಕೊಂಡ್ರೆ ಅದು ರುಚಿ ಮಸ್ತ್ ಇರ್ತೈತೆ ರೀ. ಈಗ ನೋಡಿರಿ, ಸ್ವಲ್ಪ ನಾನು ಕರಿಬೇವು ಹಾಕ್ಕೊಂಡೇನಿ ರೀ. ಕರಿಬೇವು ಹಾಕ್ಕೊಂಡು ಅದು ಸ್ವಲ್ಪ ಹೊತ್ತು ಎಣ್ಣೆ ಫ್ರೈ ಆದಮೇಲೆ ನಾನು ಟಮಾಟಿ ಹಾಕ್ತೇನೆ ರೀ. ಟಮಾಟಿನೂ ಕುದ್ದೈತೆ ರೀ. ಒಂದು ಟಮಾಟಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಆ ಟಮಾಟಿ ಕೂಡ ಅದ್ರ ಹಾಕ್ಕೋತೀನಿ ನೋಡಿರಿ. ಈಗ ಈ ಥರ ಟಮಾಟಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ತಿರ್ವ್ಯಾಡ್ಕೋಬೇಕು ರೀ. ನೀಟಾಗಿ ತಿರ್ವ್ಯಾಡ್ಕೊಂಡು ಅದಕ್ಕೆ ಏನೇನು ಬೇಕಂತ ಈಗ ಹಾಕ್ತೀನಿ ನೋಡಿರಿ. ಸ್ವಲ್ಪ ಹೊತ್ತು ಅದನ್ನು ಹಾಕ್ಕೊಂತನ ಒಂದು ಐದು ನಿಮಿಷ ಎಣ್ಣೆ ಕುದೀತಂದ್ರೆ ಟಮಾಟಿ ಅದೆಲ್ಲ ಮೆತ್ತಗಾಗ್ಬಿಡ್ತೈತೆ ರೀ. ಈಗ ಅದಕ್ಕೆ ಏನೇನು ಬೇಕು ಅಂತ ಹಾಕ್ತೀನಿ ನೋಡಿರಿ. ಈಗ ಖಾರಬೇಳೆ ಸಾರು ಮಾತ್ರ ಮಸ್ತ್ ಆಕೈತ್ರಿ. ಈಗ ನೋಡಿರಿ, ನಾನು ಒಂದು ಸ್ಪೂನು ಆಗಷ್ಟು ನಾನು ಖಾರದ ಪುಡಿ ಹಾಕ್ಕೊಂಡೇನಿ ರೀ. ಖಾರದ ಪುಡಿ ಹಾಕೊಂಡ ತಕ್ಷಣ ಅರ್ಶಿನ ಹಾಕ್ಕೋಬೇಕ್ರಿ. ಸ್ವಲ್ಪ ಉಪ್ಪು, ಸ್ವಲ್ಪ ಗರಂ ಮಸಾಲ ರೀ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಇದು ಸ್ವಲ್ಪ ಎಣ್ಣೆಗನ ಟಮಾಟಿ ಎಲ್ಲ ನಾವು ಏನೇನು ಹಾಕ್ಕೊಂಡಿರ್ತೀವಲ್ಲ ರೀ, ಎಣ್ಣೆಗ ಫ್ರೈ ಆಗಿಬಿಟ್ರೆ ಮಸ್ತ್ ಆಕೈತ್ರಿ. ಈಗ ನೋಡಿರಿ, ಈ ಥರ ಕುದಿಬೇಕ್ರಿ ನೀಟಾಗಿ. ಎಣ್ಣೆಗನ ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ಎಣ್ಣೆಗ ಹಾಕ್ಕೋಬೇಕ್ರಿ. ಈಗ ನೋಡಿರಿ, ಈ ಥರ ಕುದೈತಿ. ಸ್ವಲ್ಪ ನಾನು ಹಿಂಗೆ ಹಾಕ್ಕೊಂತೀನಿ ರೀ. ಹಿಂಗೆ ಹಾಕೋದ್ರಿಂದ ರುಚಿನ ಆಕೈತ್ರಿ, ಆರೋಗ್ಯಕ್ಕೂ ಒಳ್ಳೇದು ರೀ. ಆಕ ಈಗ ನೋಡಿರಿ, ನಾನು ಸ್ವಲ್ಪ ಹಿಂಗೆ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಈಗ ಸ್ವಲ್ಪ ಹೊತ್ತು ತಿರುವ್ಯಾಡಿ ಇದಕ್ಕೆ ಇದನ್ನ ಹಾಕ್ಕೋತೀನಿ ರೀ, ಬೆಲ್ಲ. ಈಗ ನೋಡಿರಿ, ಫಸ್ಟ್ ಹುಣ್ಚಿ ಹುಳಿ ಹಾಕ್ಕೋತೀನಿ ರೀ. ಖಾರಬೇಳಿಗೆ ಹುಣ್ಚಿ ಹುಳಿ ಇರಲೇಬೇಕು ರೀ, ಅಂದ್ರೆ ಅದು ಖಾರಬೇಳೆ ಟೇಸ್ಟ್ ಕೊಡ್ತೈತೆ ರೀ. ಈಗ ನೋಡಿರಿ, ನಾ ಹುಣ್ಸೆಹಣ್ಣೆಲ್ಲ ತೆಗೆದು ಕಾಸ ರಸ ಇಟ್ಕೊಂಡಿದ್ದೀನಿ ರೀ. ಅದನ್ನು ಕೂಡ ಈಗ ಹಾಕ್ಕೊಂಡು ನಾನು ತಿರ್ವ್ಯಾಡತ್ತೀನಿ ನೋಡಿರಿ. ತಿರ್ವ್ಯಾಡ್ಕೊಂಡು ಈಗ ಅದಕ್ಕೆ ಬೆಲ್ಲ ಹಾಕ್ಕೋತೀನಿ ರೀ. ಬೆಲ್ಲ ಈ ಥರ ಹುಣ್ಸೆ ಹುಳಿ ಹಾಕಿ ಖಾರಬೇಳೆ ಮಾಡಿದ್ರೆ ಬೆಲ್ಲ ಹಾಕ್ಕೊಂಡ್ರೆ ರುಚಿ ರೀ ಅದು. ಅದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕಿ ಅದನ್ನು ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಕುದಿಯಾಕೆ ಇಡ್ತೀನಿ ರೀ. ಎಣ್ಣೆಗನ ಕುದಿಬೇಕು ರೀ ಅದು. ಆಮೇಲೆ ಬ್ಯಾಳೆ ಹಾಕ್ಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಹೊತ್ತು ಕುದಿಯಾಕ ಬಿಟ್ಬಿಡ್ತೀನಿ ರೀ, ಒಂದು ಐದು ನಿಮಿಷ ರೀ. ನೋಡಿರಿ, ಈ ಥರ ಕುದ್ದೈತೆ ನೋಡಿರಿ. ಈ ಥರ ಅದು ಹುಣ್ಸೆ ಹುಳಿ ಎಲ್ಲ ಹಾಕಿರ್ತೀವಲ್ಲ ರೀ, ಎಣ್ಣೆಯಾಗ ಸ್ವಲ್ಪ ಹೊತ್ತು ಕುದಿಬೇಕು ರೀ. ಅಂದ್ರೆ ರುಚಿ ಮಸ್ತ್ ಬರ್ತೈತೆ ರೀ ಖಾರಬ್ಯಾಳಿದು. ನಾವು ಬ್ಯಾಳಿಯಾಗ ತರಕಾರಿ ಎಲ್ಲ ಹಾಕಿ ಮಾಡೋ ಸಾಂಬಾರು ಬೇರೆ ರೀ, ಇದು ನಮ್ಮ ಕಡೆ ಖಾರಬೇಳೆ ಅಂತ ಮಾಡ್ತೀವಿ ರೀ. ಮಸ್ತ್ ರುಚಿ ಆಕೈತೆ ರೀ. ಈಗ ನೋಡಿರಿ, ನಾನು ಅದೆಲ್ಲ ಕುದ್ದ ಮೇಲೆ ಬ್ಯಾಳಿನ ಅದಕ್ಕೆ ಹಾಕ್ಕೊಳತ್ತೀನಿ ನೋಡಿರಿ. ಅದೆಲ್ಲ ಎಣ್ಣೆಯಾಗ ಭಾಳ ತನಕ ಕುದ್ದ ಮೇಲೆ ನಾವು ಈ ಥರ ಬ್ಯಾಳಿನ ಹಾಕ್ಕೋಬೇಕಾಗತ್ತೆ ರೀ. ಹಾಕ್ಕೊಂಡು ಇದನ್ನು ಸ್ವಲ್ಪ ತಿರುವ್ಯಾಡ್ಕೋತೀನಿ ರೀ ನಾನು. ಯಾಕೆ ಅದಕ್ಕೆ ಬ್ಯಾಳೆ ಅದ್ರೊಳಗೆಲ್ಲ ಮಿಕ್ಸ್ ಆಗ್ಬೇಕಲ್ರಿ. ಹಂಗಾಗಿ ನಾನು ಸ್ವಲ್ಪ ತಿರುವ್ಯಾಡಿ ಹಂಗೆ ಸ್ವಲ್ಪ ಕುದ್ಕೊಂತನ ತಿರುಕೊಂತನ ಇರ್ಬೇಕು ರೀ ಕುದಿ ಮುಂದಾಗ.
ನೋಡಿರಿ, ಇದಕ್ಕೆ ಮ್ಯಾಲೆ ಮುಚ್ಚುಳ ಮುಚ್ಚಿ ಮತ್ತೊಂದು ಐದು ನಿಮಿಷ ಬಿಡ್ತೀನಿ ರೀ ನಾನು. ನೀರು ಹಾಕೋಕ್ಕಿಂತ ಮುಂಚೆ ಹಂಗೆ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಆಮೇಲೆ ನೀರು ಹಾಕ್ತೀನಿ ರೀ. ಈಗ ನೋಡಿರಿ, ಈ ಥರ ಕುದ್ದೈತೆ ನೋಡಿರಿ ಮಸ್ತಾಗಿ. ಇದ್ರಾಗ ಈ ಥರ ಕುದಿಸೋದ್ರಿಂದ ರೀ ನಾವು ಏನೇನು ಹಾಕಿರ್ತೀವಲ್ಲ ರೀ, ಬೆಳ್ಳುಳ್ಳಿ ಟಮಾಟಿ ಪೂರ ಮೆತ್ತಗಾಗಿ ಅದ್ರೊಳಗೆ ಮಿಕ್ಸ್ ಆಗಿಬಿಡ್ತೈತೆ ರೀ. ಈಗ ನೋಡಿರಿ, ಇದಕ್ಕೆ ಎಷ್ಟು ಬೇಕಷ್ಟು ನಾನು ನೀರು ಸೇರಿಸ್ಕೊತೀನಿ ರೀ. ಇದು ಅತಿ ಗಟ್ಟಿ ಆಗಬಾರ್ದು ರೀ, ಇದು ತೆಳ್ಳಗಾಗ್ಬೇಕು ರೀ. ಅದ ಕುಕ್ಕರ ಬ್ಯಾಳೆ ಕುದಿಸಿದ್ನಲ್ಲ ರೀ, ಆ ಕುಕ್ಕರ್ ತೊಳೆದು ನಾನು ನೀರು ಅದಕ್ಕೆ ಹಾಕ್ಕೊಳತ್ತೀನಿ ನೋಡಿರಿ. ಇನ್ನೂ ಸ್ವಲ್ಪ ನೀರು ಹಿಡಿತೈತ್ರಿ ಅದು. ಗಟ್ಟಿ ಆರ ರುಚಿ ಬರಂಗಿಲ್ಲ ರೀ ಖಾರ ಬ್ಯಾಳಿ. ಅದು ಅತಿ ಗಟ್ಟಿನೂ ಇರಬಾರ್ದು, ಅತಿ ತಿಳಿನೂ ಇರಬಾರ್ದು ರೀ, ಮೀಡಿಯಮ್ದಾಗ ಇರಬೇಕು. ಅದಕ್ಕೆ ಎಷ್ಟು ಬೇಕಾಗತ್ತೆ ಅಷ್ಟು ನೋಡ್ಕೊಂಡು ನಾನು ನೀರು ಹಾಕ್ಕೊಳತ್ತೀನಿ ನೋಡಿರಿ. ಮಸ್ತಾಗಿ ಕುದಿಬೇಕ್ರಿ ಈಗ ಇದು. ಇನ್ನು ಎಷ್ಟು ಕುದಿತೈತಿ ಅಷ್ಟು ಖಾರ ಬ್ಯಾಳಿದು ರುಚಿ ಬರ್ತೈತ್ರಿ. ಎಷ್ಟು ಕುದಿಸ್ದಂಗೆಲ್ಲ ಕುದಿಸ್ದಂಗೆಲ್ಲ ಖಾರ ಬ್ಯಾಳಿ ಮಾತ್ರ ಮಸ್ತ್ ರುಚಿ ಆಕೈತ್ರಿ. ಈಗ ನೋಡಿರಿ ಕುದಿ ಆತೈತೆ ನೋಡಿರಿ ಇದು. ಈ ಥರ ಕುದಿಬೇಕ್ರಿ, ಲಟಾಪಟ ಲಟಾಪಟ ಅದು ಇದಾಗತನ ಕುದಿಬೇಕ್ರಿ. ಈ ಥರ ಸಾಂಬಾರು ಮಾಡೋದ್ರಿಂದ ರೀ ಜಾಸ್ತಿ ಪಿತ್ತನ ಆಗಂಗಿಲ್ಲ. ಮತ್ತು ಯಾಕೆ ನೆನೆಯಾಕೆ ಮಾಡಿರ್ತೀವಲ್ಲ ರೀ, ಹಂಗಾಗಿ ಪಿತ್ತ ಅಂತೂ ಒಟ್ಟು ಆಗಂಗಿಲ್ಲ ರೀ. ಸ್ವಲ್ಪ ಉಳಿಯೋದಿಲ್ಲ ರೀ, ಆ ಥರ ಉಟ್ ತಿಂತಾರೆ ಮಕ್ಕಳು. ನಾವು ಸೆಕೆಂಡ್ ರೊಟ್ಟಿ ಅವು ಮಾಡಿ ತೆಗ್ದಿರಿ ಉಳ್ದಿರ್ತಾವೆ ನೋಡಿರಿ, ಒಂದೊಂದು ಒಣಗಿಸಿಟ್ಟಿರ್ತೀವಲ್ಲ ರೀ, ಅದ್ರೊಳಗೆ ಹಾಕ್ಕೊಂದನು ಉಣ್ಬೋದು ರೀ, ಮಸ್ತ್ ರುಚಿ ಆಕೈತ್ರಿ. ಈಗ ನೋಡಿರಿ, ಮುಚ್ಚಿ ಮತ್ತೊಂದು ಐದು ನಿಮಿಷ ಕುದಿಸಿದೇನಿ ರೀ ನಾನು. ಕುದಿಸ್ಕೊಂಡು ಮತ್ತೊಂದು ಸಲ ನಾನು ತಿರ್ವ್ಯಾಡ್ಕೊತೀನಿ ನೋಡಿ ನೋಡಿರಿ ಈಗ ಈ ಥರ ಇರ್ಬೇಕು ರೀ, ಅತಿ ಗಟ್ಟಿನೂ ಅಲ್ಲ ಅತಿ ತೆಳ್ಳಗನಲ್ಲ, ಈ ಥರ ಇರ್ಬೇಕು ನೋಡಿರಿ. ಈಗ ನಾನು ಸಣ್ಣದಾಗಿ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಆಗ ಅದನ್ನು ಇದ್ರೊಳಗೆ ಸೇರಿಸ್ಕೊತೀನಿ ರೀ. ಗ್ಯಾಸ್ ಬಂದ್ ಮಾಡಿ ಕೊತ್ತಂಬರಿನ ಹಾಕ್ಕೊಳತ್ತೀನಿ ನೋಡಿರಿ. ಕೊತ್ತಂಬರಿ ಹಾಕೊಂಬಂದಾಗ ಗ್ಯಾಸು ಬಂದ್ ಮಾಡ್ಬೇಕು ರೀ. ಈಗ ನೋಡಿರಿ, ಇದಕ್ಕೆ ಮ್ಯಾಲೆ ನಾನು ಸ್ವಲ್ಪ ಹೊತ್ತು ಬ್ಯಾ ಕೊತ್ತಂಬರಿ ಹಾಕಿಂದ ಮುಚ್ಚಿ ತೆಗೆದಿಟ್ಬಿಡ್ತೀನಿ ರೀ. ಅಂದ್ರೆ ಕೊತ್ತಂಬರಿ ಘಮ ಎಲ್ಲ ಅದ್ರಾಗ ಬಿಡ್ತೈತ್ರಿ. ಹಂಗಾಗಿ ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಬಿಟ್ಟೀನಿ ರೀ. ಈಗ ನೋಡಿರಿ, ಒಳ್ಳೆ ನಿಮ್ಗೆ ತೆಗೆದು ತೋರ್ಸಾತ್ತೀನಿ ನೋಡಿರಿ ಯಾವ ಥರ ರೆಡಿ ಆಗೈತೆ ಅಂತೇಳ್ರಿ. ನೋಡಿರಿ, ಈ ಥರ ಆಗೈತೆ ನೋಡಿರಿ, ಮಸ್ತ್ ಆಕೈತ್ರಿ ಸಾರು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಅನಿಸ್ತಂತ ನನ್ನ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ನಿಮ್ಗೆ ಇಷ್ಟ ಆತೋ ಇಲ್ಲ ಅಂತಲೂ ತಿಳಿಸ್ರಿ. ಮತ್ತು ನಿಮ್ಗೆ ಯಾವಾರ ರೆಸಿಪಿ ವಿಡಿಯೋ ನಮ್ಮ ಉತ್ತರ ಕರ್ನಾಟಕದ ಯಾವಾರ ರೆಸಿಪಿ ವಿಡಿಯೋ ಬೇಕಾಗಿದ್ರೆ ನನ್ನ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ, ನಾನು ವಿಡಿಯೋ ಮಾಡಿ ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ನೀವು ಯಾವ ರೀ ಅಡುಗೆ ವಿಡಿಯೋ ಕೇಳ್ತಿರಲ್ರಿ, ಆ ಅಡ್ಗೆದು ವಿಡಿಯೋನ ನಾನು ನಮ್ಮ ಕಡೆಲ್ದು ಮಾಡಿ ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಈಗ ನೋಡಿರಿ, ಒಂದು ಪ್ಲೇಟಿಗೆ ಅನ್ನ ಹಾಕಿಟ್ಟೀನಿ ರೀ. ನನ್ನ ಮಕ್ಳು ಸ್ಕೂಲಿಂದ ಬಂದಾರ, ನಿಮಗೆ ತೋರ್ಸಾತ್ತೀನಿ ನೋಡಿರಿ ಹೆಂಗೆ ರೆಡಿ ಆಗೈತೆ ಸಾಂಬಾರು ಅಂತೇಳಿ. ಇದಕ್ಕೆ ಹಾಕಿ ತೋರಿಸ್ತೀನಿ ರೀ.
ಯಾಕೆ ನಮ್ಮ ಸೈಡ್ದು ಯಾವಾದರೂ ನಿಮ್ಗೆ ರೆಸಿಪಿ ವಿಡಿಯೋ ಬೇಕಾಗಿದ್ರೆ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಾನು ಗೊತ್ತಿಲ್ಲದೆ ಇದ್ರೂ ನಾನು ತಿಳ್ಕೊಂಡು ಕಾಸ ವಿಡಿಯೋ ಮಾಡೋಕ್ಕೂ ಪ್ರಯತ್ನನ ಮಾಡ್ತೀನಿ ರೀ. ಈಗ ನೋಡಿರಿ, ಇದ್ರ ಜೊತೆಗೆ ಒಂದು ಉಪ್ಪಿನಕಾಯಿ ಹಚ್ಕೊಂಡು ಊಟ ಮಾಡಿಬಿಟ್ರೆ ಇದ್ರ ಮುಂದೆ ಯಾವುದೂ ಬೇಕಾಗಿಲ್ಲ ರೀ, ಅಷ್ಟು ರುಚಿಯಾಗಿರುತ್ತೆ ರೀ. ಬೇಕಾದಂಥ ಅಡ್ಗೆ ಮಾಡಿರಿ, ಈ ಥರ ಖಾರಬೇಳೆ ಅನ್ನ ಮಾಡಿಟ್ಬಿಟ್ರೆ ಏನು ಬೇಕು ಅನ್ಸೋದಿಲ್ಲ ರೀ, ಅಷ್ಟು ರುಚಿಯಾಗಿರುತ್ತೆ ರೀ. ನೀವು ಒಂದು ಸಲ ಟ್ರೈ ಮಾಡಿ ಹೆಂಗೆ ಅನಿಸ್ತಂತ ಹೇಳ್ರಿ. ಇವತ್ತಿನ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈಗಾಗಲೇ ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತೀರಿ, ನಿಮಗೂ ಕೂಡ ಧನ್ಯವಾದಗಳು. ಹೊಸ್ದಾಗಿ ನೋಡೋರು ಕೂಡ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ನನ್ನ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ಸಿಗುತ್ತಾ ಅಂತ ನಾನು ನಿರೀಕ್ಷೆಯಲ್ಲಿದ್ದೀನಿ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.